ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಮಾರ್ಗಾರು ಕೂಡ. ಆ ಗುಡ್ಡದ ಹುಲಿ ನಾನು, ಕಿರಿಗಟ್ಟ ಹುಲಿ ಇವನು. ಆ ಗುಡ್ಡದ ಹುಲಿ ನಾನು, ಕಿರಿಗಟ್ಟ ಹುಲಿ ಇವನು.
ಸೇಡು ಸೇಡು ಸೇಡಿಗೆ ಸೇಡೆಂಬ ಈ ಮಿನಿ ನಾಗರ ಎಡೆ ಹೆತ್ತಿ ಪ್ರೋತ್ಕರಿಸಿದಂತೆ ಒಂದರಿಂದೊಂದಂತೆ ಶ್ರೀಮಂತ ಕುಂದಿಗಳನ್ನು ತಿಂದು ತೆಗೆದರು ನನ್ನ ಸೇಡೆಂಬ ದೊಳ್ಳೂರಿ ಹಾರುವಂತಿಲ್ಲ. ಯಾಕೆ ಗೊತ್ತಾ? ಜನ್ಮ ಕೊಟ್ಟು ನಿನ್ನ ತಂದೆ ತಾಯಿಯ ರಕ್ತ ಸೇಡಿಗಾಗಿ. ಎಲ್ಲವೋ ಕಪಟ ಶ್ರೀಮಂತ ಕುಂದಿಗಳೇ, ಪೂರ್ವ ದಿಗಂತದ ಒಂದುರಿ ದುರಿದು ಪ್ರಜ್ವಲಿಸುತ್ತಿರುವ ನನ್ನ ಪ್ರಕಾಶದ ಅವಧಿಗೆ ಬಲಿ ತೆಗೆದುಕೊಳ್ಳುವೆ ನಿಮ್ಮೆಲ್ಲರ ಸೇಡನ್ನು. ಈ ಸೇಡಿನ ಉರಿಯಲ್ಲಿ ಹುರಿದುರಿದು ದುರುಳ ದೇಹಕ್ಕೆ ಕಿಚ್ಚನ್ನಿಟ್ಟು ಪಂಚಮಹಾಭೂತಗಳಿಗೆ ಆಹ್ವಾನಿಸಿ ಯಮನ ತೇಜ ಪುಂಜದ ರುದ್ರೌದಾನಕ್ಕೆ ಹೇರಿ ವರ್ತಿಸುವೆ ನಿಮ್ಮೆಲ್ಲರ ಕೊಬ್ಬಿದ ದೇಹಕ್ಕೆ. ಲೇ ನಾಗೇಗೌಡ, ತೆರೆಯ ಮರೆಯಲ್ಲಿ ಕುಳಿತು ನೀನದೆಂತ ಗೌಡಿಗೆ ದರ್ಬಾರ್ ನಡೆಸಿದರು ನಾನದಕ್ಕೆ ಕೇಡುಗಾಲದ ಕಡಿವಾಣ ಹಾಕಿ ಕಾಲ ಭೂಗರ್ಭವನ್ನೇ ಸೀಳಿ ಪಾತಾಳದ ಅಡಿಪತಿಯ ಕಾಲಡಿಗೆ ನಿನ್ನನ್ನು ಒತ್ತಿರುವೆ. ನಿನ್ನ ನೆತ್ತಿಯ ಮೇಲೆ ಕಾಲಿಟ್ಟು ಕಾಲಚಕ್ರ, ಹೋ ಕಾಲಚಕ್ರ, ಅಲ್ಲಿಯವರೆಗೂ ನೀ ನನಗೆ ಅನುಕೂಲವಾದಂತೆಯೇ ತಿರುಗುತ್ತಿರು. ದುಷ್ಟರ ದಮನಕ್ಕಾಗಿ ಶ್ರೀ ಹರಿಯುಗಗಳನ್ನು ಅವತರಿಸಿ ಬಂದಂತೆ ಈ ಚಕ್ರಪಾಣಿ ಅವತರಿಸಿ ಬಂದಿದ್ದಾನೆ ಆ ಕೃಷ್ಣನ ಚಕ್ರದಿಂದ. ಲೇ ಗೌಡ, ಇಪ್ಪತ್ತೈದು ವರ್ಷಗಳಿಂದ ಕಥಾ ಕಥನೆ ಕುದಿಯುವ ನನ್ನ ರಕ್ತದ ವೇಷದಲ್ಲಿ ನಿನ್ನನ್ನು ಸುತ್ತುವಾರಿ ಕಳೆದ ನನ್ನ ತಂದೆ ತಾಯಿಯ ಸೇಡಿನ ರಕ್ಷೆ ತೆಗೆದು ಸತ್ತ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಚಕಾಮುಖಿ ಉಗ್ರ ಚಕ್ರಪಾಣಿನೇ ಅಲ್ಲ.
ಕರಿಯ ಲೇ ಮರಿಯ, ನನ್ನ ಸೇಡಿನ ನರಕುರಿಯನ್ನು ಹರಿದು ತಿನ್ನಲಿಕ್ಕೆ ಬೇಗ ಸಿದ್ಧಪಡಿಸಿರಿ ನಿಮ್ಮ ಗೋವುಗಳಿಂದ.
ಆಯ್ತು ಬಾಸ್, ಆಯ್ತು ಆಯ್ತು ಆಯ್ತು. ಹಸಿ ಮಾಂಸದ ಕೋಳಿ ಆಗಿ ಇದನ್ನು ಅದನ್ನು ಅರಿದು ತಿನ್ನಬೇಕು.
ಹೌದು ಕರಿಯ, ಈ ಜೀವಂತ ಕೋಳಿ ತಿಂದರು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಯಾಕೆ ಗೊತ್ತಾ?
ಹೇಗೆ ಹರಿದು ತಿನ್ನಬೇಕು ಗೊತ್ತಾ?
ಮರಿಯ,
ಹೋರಾಟದಲ್ಲಿ ಕಾಡಿನ ರಾಜನಂತೆ ಗರ್ಜಿಸಿ ಗರ್ಜಿಸಿ ಮೆರೆಯುವ.